ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್, ಬಣ್ಣ ಬಣ್ಣದ ಚಿತ್ತಾರ, ಚೆಲ್ಲಿ ಚೆಲ್ಲುವ ವೈಯಾರ, ಇಲ್ಲ ನಾರಿಯರ ಶೃಂಗಾರ, ರೂಪ ಹೆಚ್ಚಿಸುವ ಬಂಗಾರ. ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್.
ಅನೇಕ ದಶಕಗಳಿಂದ ಗ್ರಾಹಕರ ಕನಸನ್ನು ನನಸಾಗಿಸುತ್ತಾ ತೀರ್ಥಹಳ್ಳಿಯಲ್ಲೇ ಅತ್ಯಂತ ಹೆಸರುವಾಸಿ ಆಗಿರುವ ಚಿನ್ನಾಭರಣಗಳ showroom Shri Annapurna jewellers, taluk office ಹತ್ತಿರ, ಆಜಾದ್ ರೋಡ್, ತೀರ್ಥಹಳ್ಳಿ.
ಮತ್ತು ರಾಜ್ಯದ ಹಲವು ತಂಡಗಳು ಅವರ ನಾಟಕಗಳನ್ನು ಅಭಿನಯಿಸಿದ್ದಾವೆ. ಅವರು ಬರೆದಂಥ ಪದ್ಯಗಳು ಪಠ್ಯವಾಗಿವೆ, ಪದವಿ ತರಗತಿಗಳಿಗೆ, ಬೇರೆ ಬೇರೆ ತರಗತಿಗಳಿಗೆ ಪಠ್ಯವಾಗಿದೆ. ಮತ್ತು ಅವರ ಜೀವನ ವೃತ್ತಾಂತ ಹಿಪ್ಪೆ ಮರ ಅನ್ನುವಂಥ ಕೃತಿಯನ್ನು ಅವರು ಬರೆದು ಓದುಗರಿಗೆ ಕೊಟ್ಟಿದ್ದಾರೆ. ಅವರ ಕೃತಿಗಳ ಬಗ್ಗೆ ಅಣತಿಯವರು ಒಂದೆರಡು ಮಾತುಗಳು.
ಮಿತ್ರರೇ, 73ರಿಂದ 1973ರಿಂದ ಇಲ್ಲಿಯ ಎಲ್ಲ ಕಾರ್ಯಕ್ರಮಗಳಲ್ಲಿ, ಹೋರಾಟದಲ್ಲಿ, ಸಾಹಿತ್ಯದಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದೀನಿ. ಅದು ನಿಮ್ಮ ಕೈಯಲ್ಲಿ ಇದೆ ಒಂದು ಪತ್ರಿಕೆ. ಈಗ ಮೌನ ಮಿಗಿಲು, ಇದು ನನ್ನ ಸಮಗ್ರ ಕಾವ್ಯ. ಈವರೆಗೆ ಬರೆದಿರುವ ಎಲ್ಲ ಕವಿತೆಗಳು, ವಿಮರ್ಶಕರು ಎಲ್ಲ ಇದೆ. ಆ ಪುಸ್ತಕದ ಬೆನ್ನಲ್ಲಿ ಅನಂತಮೂರ್ತಿ, ಶಾಂತಿನಾಥ್ ದೇಸಾಯಿ ಅಂತ first vice chancellor of the Kuvempu university ಮತ್ತು ರಾಜೇಂದ್ರ ಚೆನ್ನಿ ಇವರೆಲ್ಲ ಬರೆದಿರೋದು, ಅಶೋಕ್, ಟಿ.ಪಿ. ಅಶೋಕ್, ಆಮೇಲೆ ಸಿರಾಜ್ ಅಹ್ಮದ್ದು, ಬೆಂಗಳೂರಿನ ಕೆಲವರು ಲೇಖಕರು, ವಿಮರ್ಶಕರು ಮಾಡಿರುವ ಪುಸ್ತಕ ಎಲ್ಲ ಅದರೊಳಗೆ ಇದೆ. ಸುಮಾರು 500 ಪುಟಗಳು ಪುಸ್ತಕ. ಮೌನ ಮಿಗಿಲು ಅಂತ ಅದರ ಟೈಟ್ಲು. ನಾಳೆ ಸಮರ್ಪಣ ಆಗ್ತಾಯಿದೆ. ಇನ್ನೊಂದು ನಾಟಕ, ಅದು ಅನಿರೀಕ್ಷಿತವಾಗಿ ನಾನು ಈಗ ಬರಿಬೇಕಾಗಿ ಬಂದಿತ್ತು, ಬರೆದಿದ್ದೇನೆ.
ಹಾಂ ಸರ್, ಎಲ್ಲಿದೆ?
ಅವೆರಡೂ ಕೃತಿಗಳನ್ನು
ಹೌದಾ? ಓ, ಸರಿ ಸರಿ ಸರ್, ಸರಿ.
ನಮ್ಮ ವಿದ್ಯಾರಣ್ಯ.
ಅವೆರಡೂ ಕೃತಿಗಳನ್ನು
ಹೌದಾ? ಓ, ಸರಿ ಸರಿ.
ನಮ್ಮ ವಿದ್ಯಾರಣ್ಯ ಬೆಂಗಳೂರಿನ ಚಾರುಮತಿ ಪ್ರಕಾಶನ, ಅವರು ಇದೇ ಊರಿನಲ್ಲಿ ಓದಿದವರು.
ಹಾಂ, ಆಗಲಿ. ಆಗಲಿ ಸರ್.
ನೀನಾಸಂನಲ್ಲಿ ಕೆಲಸ ಟ್ರೈನ್ ಬರ್ತಾರೆ. ಸ್ವಲ್ಪ ಟ್ರೈನ್ ಎಷ್ಟೊತ್ತಿಗೆ ಬರ್ತದೆ ಗೊತ್ತಾಗ್ತಾ ಇಲ್ಲ ನನಗೆ.
ಲೇಟ್ ಆಯಿತು.
ಇವೆರಡೂ ಪುಸ್ತಕಗಳು ಬಿಡುಗಡೆ ಆಗ್ತಾಯಿದೆ. ಅಣತಿಯಲ್ಲಿನ ನಮ್ಮ ಕೆರೆ, ನಮ್ಮ ಊರಿನ ಕೆರೆ, ಅಲ್ಲಿದ್ದ ಇನ್ನೊಂದು ಹೇಳಬೇಕು, ಈ ನಾಟಕದ ವಿಶೇಷ ಏನಪ್ಪ ಅಂದರೆ.